ನಗರ ಕಮಿಷನರೇಟ್ ವ್ಯಾಪ್ತಿಯ ಕಸ್ಬಾ ಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಎರಡು ಮೂರು ದಿನಗಳಿಂದ ಒಂದು ಪ್ರಕರಣ ದಾಖಲಾಗಿದೆ. ಅದರಲ್ಲಿ ಅಪ್ರಾಪ್ತ ಬಾಲಕಿ ಒಬ್ಬಳನ್ನ ಲೈಂಗಿಕವಾಗಿ ಉಪಯೋಗಿಸ್ಕೊಂಡಿರುವಂಥದ್ದು, ಲೈಂಗಿಕ ಹಲ್ಲೆ ಮಾಡಿರುವಂಥ ಒಂದು ಪ್ರಕರಣ ಇದಾಗಿದೆ. ಈ ಪ್ರಕರಣದ ಆರೋಪಿ ಅದೇ ಕಸ್ಬಾಪೇಟೆ ವ್ಯಾಪ್ತಿಯ ಒಂದು ಏರಿಯಾದಲ್ಲಿ ಎಲೆಕ್ಟ್ರಿಕಲ್ ಅಂಗಡಿಗಳು ಮತ್ತೆ ಎ ಸಿ ರಿಪೇರ್ ಸೇರಿದಂತೆ ಇನ್ನು ಬೇರೆ ಬೇರೆ ಚಿಕ್ಕ ಪುಟ್ಟ ವ್ಯಾಪಾರ ವ್ಯಾಪಾರ ಮತ್ತೆ ಜೆರಾಕ್ಸ್ ಅಂಗಡಿಯನ್ನ ಇಟ್ಕೊಂಡಿದ್ದು ಕಂಡು ಬಂದಿದೆ. ಆರೋಪಿಯನ್ನ ನಾವು ವಶಕ್ಕೆ ತಗೊಂಡು ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡಿ ಮತ್ತೆ ನ್ಯಾಯಾಲಯದ ಮುಂದೆ ಹಾಜರು ಮಾಡಿ ಇವತ್ತು ಮತ್ತೆ ಪೊಲೀಸ್ ಕಸ್ಟಡಿಗೆ ತಗೋತಾ ಇದ್ದೀವಿ. ಮತ್ತೆ ಅಗತ್ಯ ಎವಿಡೆನ್ಸಸ್ ಅನ್ನ, ಸಾಕ್ಷಿಗಳೇನಿದೆ ಅದು ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಇರ್ಬೋದು, ಬೇರೆ ಬೇರೆ ರೀತಿ ಸಾಕ್ಷ್ಯಾಧಾರಗಳನ್ನ ಸಂಗ್ರಹ ಮಾಡ್ಕೊಂಡಿದ್ದೀವಿ. ತನಿಖೆ ಮುಂದುವರೆದಿದೆ.
ಸರ್, ಹತ್ತಕ್ಕೂ ಹೆಚ್ಚು ಬೇರೆ ಬೇರೆ ಮಹಿಳೆಯರು, ಯುವತಿಯರೊಂದಿಗೆ ತಾನು ಇಲ್ಲಿ ನಗ್ನ ಚಿತ್ರಣಗಳನ್ನು ವಿಡಿಯೋ ಮಾಡುವಂತ ಕೆಲಸ.
ನಂದಲ್ಲ ಕೈ ಕೈ
ಈಗ ಅವನ್ನ ನಾವು ವಿಚಾರಣೆಗೆ ಒಳಪಡಿಸಿದಂಥ ಸಂದರ್ಭದಲ್ಲಿ ಅವನಿಂದ ಇನ್ನೂ ಕೆಲವರು ನೊಂದಿರುವಂಥದ್ದು ಕಂಡು ಬಂದಿದೆ. ಅದೆಷ್ಟು ಜನ ಅಂತ ನಾವು ಸಂಪೂರ್ಣ ತನಿಖೆ ಆದ ನಂತರ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವಷ್ಟು ವಿಡಿಯೋಗಳು ಅವನ ಒಂದು ಮೊಬೈಲಲ್ಲಿ ಸಿಕ್ಕಿರುವಂಥದ್ದು ಕಂಡು ಬಂದಿದೆ. ಸಂಬಂಧಪಟ್ಟ ವಿಕ್ಟಿಮ್ಸ್ ಯಾರು ಅಂತ ಐಡೆಂಟಿಫೈ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಅದರಲ್ಲಿ ವಿಕ್ಟಿಮ್ಸ್ ಯಾರು ಅಂತ ಗೊತ್ತಾದ್ಮೇಲೆ ಮತ್ತೆ ಅವ್ರ ಕಡೆಯಿಂದ ಅವರೇನಾದ್ರು ಫಿರ್ಯಾದಿ ಕೊಟ್ಟರೆ ತಗೊಳ್ಳುವಂಥದ್ದು, ಅದು ಮುಂದುವರೆದ ಕೆಲಸ ಮಾಡಲಾಗುತ್ತೆ.
ಸರ್, ಅಪ್ರಾಪ್ತ ಯುವತಿ ಬಿಟ್ಟು ಮತ್ತೆ ಯಾರು ದೂರ ಕೊಟ್ಟಿದ್ದಾರೆ ಸರ್? ಅವ್ರ ಪೋಷಕರು ಬಿಟ್ಟು ಅಪ್ರಾಪ್ತ ಯುವತಿ ಪೋಷಕರು ಬಿಟ್ಟು ಸರ್.
ಇದರಲ್ಲಿ ಅಪ್ರಾಪ್ತ ಬಾಲಕಿ ಏನಿದ್ದಾರೆ ಅವರಿಗೆ ತಂದೆ ತಾಯಿ ಇಬ್ಬರು ಇರಲಿಲ್ಲ. ಅವರ ಗ್ರ್ಯಾಂಡ್ ಪೇರೆಂಟ್ಸ್ ಜೊತೆ ಆ ಮಗು ಇದ್ದದ್ದು. ಮತ್ತೆ ಬಹಳಷ್ಟು ಸಾರಿ ಅವಳಿಗೆ ಸ್ವಲ್ಪ ಸಣ್ಣ ಪುಟ್ಟ ಅಮೌಂಟು ರೀತಿಯಲ್ಲಿ ಕೊಟ್ಟು ಆಸೆ ತೋರಿಸಿ ಅವಳನ್ನ ದುರುಪಯೋಗ ಪಡಿಸ್ಕೊಂಡಿರುವಂಥದ್ದು ಈ ಒಂದು ಪ್ರಕರಣದಲ್ಲಿ ಕಂಡು ಬಂದಿದೆ. ಇನ್ನು ಮುಂದುವರೆದು ನಮ್ಗೇನು ಎವಿಡೆನ್ಸ್ ಸಿಕ್ಕಿದೆ ಅದ್ರ ಮೇಲೆ ಅಗತ್ಯ ಬಿದ್ದಲ್ಲಿ ಹೆಚ್ಚುವರಿ ಪ್ರಕರಣಗಳನ್ನು ಕೂಡ ದಾಖಲಿಸ್ಕೊಂಡು ನಾವು ತನಿಖೆ ಮಾಡಲಾಗುತ್ತೆ.
ಸರ್, ಎಷ್ಟು ಮಹಿಳೆಯರ್ ಸರ್ ಎಷ್ಟು ಮಹಿಳೆಯರ ಮ್ಯಾಲ ಆಮೇಲೆ ಎಷ್ಟು ಮ
ಬಡತನ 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 ಬಾಲಕಿಯರು ಅದಾರ ಸರ್. ಎಷ್ಟು ಜನ ಅಪ್ರ ಅಪ್ರಾಪ್ತ ಬಾಲಕರು?
ಅಲ್ಲ, ಅದೇ ಅಲ್ಲ, ಈಗ ನಮಗೆ ಸಾಕಷ್ಟು ಎವಿಡೆನ್ಸಸ್ ಸಿಕ್ಕಿದೆ, ಮತ್ತೆ ಆ ಒಂದು ಮೊಬೈಲಲ್ಲಿ ಸಾಕಷ್ಟು ಇನ್ಫಾರ್ಮೇಶನ್ ಇನ್ನೂ ಪಡ್ಕೊಳೋದಿದೆ.
ಆಮೇಲೆ ಎಷ್ಟು ಮಹಿಳೆಯರ ಮೇಲೆ ಆ ರೀತಿ ಅತ್ಯಾಚಾರ ಮಾಡಿದಾರ ಅಂತ?
ಅದನ್ನ ಎಫ್ ಎಸ್ ಎಲ್ ಕಳಿಸ್.